ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನವರಾತ್ರಿನಲ್ಲಿ ಹೆಣ್ಮಕ್ಳಾಗ್ಲಿ ಸ್ತ್ರೀಯರಾಗ್ಲಿ ಪ್ರತಿಯೊಬ್ಬರು ಸಹ ಕೆಂಪು ಬಟ್ಟೆಯನ್ನ ಹಾಕೊಳ್ಳೋದು ತುಂಬಾ ವಿಶೇಷವಾದ ಒಂದು ಅರ್ಥವನ್ನ ಕೊಡ್ತಕ್ಕಂಥದ್ದು. ಬ್ರಹ್ಮಾಂಡದಿಂದ ಬರ್ತಕ್ಕಂತಹ ಚೈತನ್ಯವನ್ನ ತಮ್ಮ ಕಡೆಗೆ ಸೆಳೆದು ತಮ್ಮ ತಮ್ಮನ್ನ ತಮ್ಮ ಕುಟುಂಬವನ್ನ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ, ತಮ್ಮ ಇಚ್ಛೆಗಳನ್ನ ಪೂರೈಸ್ಕೊಳ್ಳೋದಕ್ಕೆ, ಅಪಾರವಾದ ಜ್ಞಾನವನ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ, ಇರ್ತಕ್ಕಂಥ ಎಲ್ಲ ತೊಂದರೆಗಳನ್ನ ದೂರ ಮಾಡ್ಕೊಳ್ಳೋದಕ್ಕೆ, ಹಾಗೆ ಹೊಸ ಚೈತನ್ಯವನ್ನ ಪಡ್ಕೊಳ್ಳೋದಕ್ಕೆ, ಹೊಸತನ್ನ ನೋಡೋದಕ್ಕೆ, ತಮ್ಮ ಜೀವನ ಏನು, ತಾವ್ ಯಾರು, ತಾವ್ ಏನು ಅಂತ ತಿಳ್ಕೊಳ್ಳೋದಕ್ಕೆ, ಇರ್ತಕ್ಕಂಥ ಎಲ್ಲ ಕಷ್ಟ ನಷ್ಟಗಳನ್ನ, ಶತ್ರುತ್ವವನ್ನ ದೂರ ಮಾಡ್ಕೊಳ್ಳೋದಕ್ಕೆ, ಒಳ್ಳೇದನ್ನ ಆಕರ್ಷಿಸೋದಕ್ಕೆ, ತಾಯಿಯ ಅನುಗ್ರಹಕ್ಕೆ, ಆಶೀರ್ವಾದಕ್ಕೆ ಒಳಗಾಗೋದಕ್ಕೆ ಈ ಕೆಂಪು ಅನ್ನೋದು ತುಂಬಾ ಮುಖ್ಯವಾಗಿರುತ್ತೆ. ಹಿಂದಿನ ದಿನವೇ ನವರಾತ್ರಿಗೆ ಬೇಕಾಗಿರ್ತಕ್ಕಂತಹ ಸಿದ್ಧತೆಯನ್ನ ಮಾಡ್ಕೊಳ್ಬೇಕಾಗುತ್ತೆ. ಮತ್ತೆ ಮೆಹಂದಿಯನ್ನ ಹಾಕೊಳ್ಬೇಕು. ಕೆಂಪು ಅಂತ ಏನೆಲ್ಲ ಇರುತ್ತೋ ಅಂದ್ರೆ ಬಳೆ, ಕೆಂಪು ಬಳೆಗಳಿರ್ಬೋದು, ಕೆಂಪು ಕುಂಕುಮ, ಕೆಂಪು ಬಟ್ಟೆ, ವಸ್ತ್ರಗಳನ್ನ ಹಾಕೊಳ್ತಕ್ಕಂಥದ್ದು, ಹಾಗೆ ಕೆಂಪು ಹೂಗಳಿಂದ ತಾಯಿಯನ್ನ ಅರ್ಚನೆ ಮಾಡ್ತಕ್ಕಂಥದ್ದು. ಈ ರೀತಿ ಕೆಂಪು ಅನ್ನೋ ಒಂದು ಬಣ್ಣದಿಂದ ನಾವು ನವ ದುರ್ಗೆಯರ ಅಥವಾ ಆ ಪರಮೇಶ್ವರಿಯ ಆಶೀರ್ವಾದಕ್ಕೆ ಬೇಗ ಒಳಗಾಗಬಹುದು. ಅಂದ್ರೆ ಆಕರ್ಷಿಸಬಹುದು. ಅಲ್ಲಿ ಬರ್ತಕ್ಕಂಥ ಬ್ರಹ್ಮಾಂಡದಿಂದ ಬರ್ತಕ್ಕಂಥ ಶಕ್ತಿಯನ್ನ ನಾವು ಆಕರ್ಷಿಸಬಹುದು. ಈ ನವರಾತ್ರಿಯ ಪಂಚಮಿಯ ದಿನ ಲಲಿತಾ ಪಂಚಮಿ ಅಂತ ಹೇಳ್ತೀವಿ. antarmana ದಲ್ಲಿ ವಿಶೇಷವಾಗಿ ಲಲಿತಾ ಪಾರಾಯಣವನ್ನ ಹಮ್ಮಿಕೊಂಡಿದ್ದೀವಿ. ಪ್ರತಿಯೊಬ್ಬರು ಇದರಲ್ಲಿ ಭಾಗವಹಿಸಿ ಲಲಿತಾ ದೇವಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಇರುತ್ತೆ, ಕ್ವಿಜ್ ಅಂತ ಹೇಳ್ತೀವಿ, ಅದರಲ್ಲಿ ಭಾಗವಹಿಸಿ ಉಡುಗೊರೆಗಳನ್ನ ಸ್ವೀಕಾರ ಮಾಡ್ಕೊಳ್ಬಹುದು. ಪ್ರತಿಯೊಬ್ಬರು ಆ ದಿನ ಲಲಿತಾ ಪಾರಾಯಣವನ್ನ ಮಾಡ್ಬೇಕು. ಪ್ರಪಂಚದ ನಾನಾ ಕಡೆ ತುಂಬಾ ಜನ ಲಲಿತಾ ಸಹಸ್ರನಾಮವನ್ನ ಹೇಳ್ತಾ ಇರ್ತಾರೆ. ಇಂತಹ ಉತ್ತಮವಾದ ದಿನದಲ್ಲಿ ಲಲಿತೆಯ ಕೃಪೆಗೆ ಒಳಗಾಗ್ಬೇಕು. ಆ ಜಗನ್ಮಾತೆ ನಮ್ಮೆಲ್ಲರಿಗೂ ಸಹ ಒಳ್ಳೇದ್ ಮಾಡ್ಬೇಕು. ಇಡೀ ಪ್ರಪಂಚವನ್ನ ರಕ್ಷಿಸಬೇಕು, ದುಷ್ಟರ ಸಂಹಾರ ಆಗ್ಬೇಕು, ನ್ಯಾಯ, ಧರ್ಮ, ನೀತಿ ಎಲ್ಲವೂ ಉಳಿಬೇಕು, ಒಳ್ಳೆಯವರಿಗೆ ಒಳ್ಳೇದ್ ಆಗಬೇಕು, ಎಲ್ಲಾ ರೀತಿನಲ್ಲೂ ನಮ್ಮ ಪ್ರಕೃತಿನಲ್ಲಿ ಒಳ್ಳೇದು ಆಗಬೇಕು, ಯಾವ ಜೀವ ಹಾನಿನೂ ವಿಚಿತ್ರವಾಗಿ ಆಗ್ಬಾರ್ದು. ಕುಟುಂಬ ರಕ್ಷಣೆ, ಸ್ವಯಂ ರಕ್ಷಣೆ, ಹಾಗೆ ದೇಶ ರಕ್ಷಣೆ, ಸಮಾಜ ರಕ್ಷಣೆ, ಮನುಕುಲದ ಎಲ್ಲ ರಕ್ಷಣೆ ಆಗಬೇಕು ಅಂತ ಅನ್ಕೊಳ್ಳೋರೆಲ್ಲರೂ ಸಹ ಈ ಲಲಿತಾ ಸಹಸ್ರನಾಮ ಪಾರಾಯಣದಲ್ಲಿ ಭಾಗವಹಿಸಿ ಬರ್ತಕ್ಕಂತಹ ಎಷ್ಟೋ ವಿಚಾರಗಳು ಲಲಿತಾ ಸಹಸ್ರನಾಮದ ಬಗ್ಗೆ, ಲಲಿತಾ ದೇವಿಯ ಬಗ್ಗೆ ತಿಳ್ಕೊಳ್ಬೇಕು. ಅಲ್ಲಿ ಬರ್ತಕ್ಕಂತಹ ಮಾಹಿತಿಯನ್ನ ತಿಳ್ಕೊಳ್ಳಿ, ಕೊಡ್ತಕ್ಕಂತಹ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡಿ, ಬಹುಮಾನವನ್ನ ಗೆಲ್ಲಿರಿ. ಲಲಿತಾ ದೇವಿ ಅಂತಂದ್ರೇನೆ ಆ ಜಗನ್ಮಾತೆ ಆದಿ ಅಂತ್ಯ, ಸೃಷ್ಟಿ, ಮಾಯೆ, ಲಯ, ಎಲ್ಲವೂ ಆಕೆ ಆಗಿರ್ತಕ್ಕಂಥವಳು. ಅಂತ ಮಹಿಮಾನ್ವಿತವಾದ ಶಕ್ತಿ ದೇವತೆಯ ದಿನಗಳು ಈ ನವರಾತ್ರಿಗಳು. ನವದುರ್ಗೆಯರ ಆರಾಧನೆಯಲ್ಲಿ ಒಂದು ದಿನನಾದ್ರೂ ಆಕೆಯ ವಿಚಾರವನ್ನ ತಿಳ್ಕೊಳ್ಳೋದು, ನಮಗೆ ಎಷ್ಟೋ ಮಾಹಿತಿ ಗೊತ್ತಿರೋದಿಲ್ಲ, ಅದನ್ನ ತಿಳ್ಕೊಳ್ಳೋ ಅಂತ ಪ್ರಯತ್ನವನ್ನ ಮಾಡೋದು, ಆಕೆ ಕುರಿತು ಆಲೋಚನೆ ಮಾಡೋದು, ವಿಚಾರ ಮಾಡೋದು, ಆಂತರಿಕವಾಗಿ ಆಕೆಯ ಲೀಲೆಗಳನ್ನ, ಆಕೆಯ ಸೌಂದರ್ಯವನ್ನ, ಆಕೆ ನಮಗೆ ಕೊಡ್ತಕ್ಕಂತಹ ಅನನ್ಯವಾದ ವರಗಳನ್ನ, ಫಲಗಳನ್ನ ಪಡ್ಕೊಳ್ತಕ್ಕಂತಹ ದಿನ ಆಗಿರೋದ್ರಿಂದ ಈ ಒಂದು ಲಲಿತಾ ಪಂಚಮಿಯ ದಿನ ಲಲಿತಾ ಸಹಸ್ರನಾಮ ಪಾರಾಯಣದಲ್ಲಿ ಭಾಗವಹಿಸಿ ಉನ್ನತ ಪ್ರಜ್ಞೆಯನ್ನ ಬೆಳೆಸ್ಕೊಳ್ಳಿ. antarmana ದಲ್ಲಿ ನವರಾತ್ರಿ ಶಕ್ತಿ ಸಾಧನ ಅಂತಾನೆ ನವರಾತ್ರಿಗಳಲ್ಲಿ ಅಂದ್ರೆ ಒಂಬತ್ತು ದಿನವೂ ಸಹ ಸಂಜೆ ಸಮಯದಲ್ಲಿ ಧ್ಯಾನ ಇರುತ್ತೆ, ವಿಶೇಷ ಮಾಹಿತಿ ಇರುತ್ತೆ. ಧ್ಯಾನದಲ್ಲಿ ಏನೆಲ್ಲ ನಾವು ಅದ್ಭುತಗಳನ್ನ ನೋಡಬಹುದು, ನವದುರ್ಗೆಯರನ್ನ ಹೇಗೆ ನಮ್ಮ ಒಳಗಡೆ ನೋಡ್ಬೇಕು, ಹೇಗೆ ಆಂತರಿಕವಾಗಿ ಪೂಜಿಸ್ಕೊಳ್ಬೇಕು, ಉಪಾಸನೆ ಮಾಡ್ಕೊಳ್ಬೇಕು ಅನ್ನೋ ಮಾಹಿತಿ, ಧ್ಯಾನ ವಿಶೇಷವಾಗಿರ್ತಕ್ಕಂಥದ್ದು. ನಾವು ಒಂದು ಸಲ ಪರಮೇಶ್ವರಿಯ ಕೃಪೆಗೆ ಒಳಗಾಗ್ಬೇಕು, ಅದ್ ಏನಿರುತ್ತೆ ಅಂತ ತಿಳ್ಕೊಳ್ಬೇಕು ಅಂತ ಪ್ರತಿಯೊಬ್ಬರು ಭಾವಿಸ್ಬೇಕು. ಸುಮ್ನೆ ಕೂತ್ರೆ ಯಾವುದು ಬರೋದಿಲ್ಲ. ಎಲ್ಲಕ್ಕೂ ಅದರದ್ದೇ ಆದ ಶಕ್ತಿ, ಅದರದ್ದೇ ಆದ ವೈಭವ, ಅದರದ್ದೇ ಆದ ಒಂದು ಅನನ್ಯವಾದ ಚೈತನ್ಯ ಇರುತ್ತೆ. ಪ್ರತಿಯೊಬ್ಬ ಜೀವಿನಲ್ಲೂ ಅದಿರುತ್ತೆ. ಆದ್ರೆ ಅದು ಏನು ಅಂತ ಅವರೆಲ್ಲ ನೋಡ್ಕೊಳ್ಬೇಕು ಅಂದ್ರೆ ಇಂತಹ ಧ್ಯಾನದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕು, ಇಂತಹ ಒಂದು ನವರಾತ್ರಿಗಳಲ್ಲಿ ಆ ಸಮಯವನ್ನ ಸದುಪಯೋಗ ಮಾಡ್ಕೊಳ್ಬೇಕು. ಸುಮ್ಮನೆ ಕೂತ್ರೆ ಯಾವುದು ಬರೋದಿಲ್ಲ. ಎಂತಹ ಶಕ್ತಿ ಇದೆ ನಮ್ಮಲ್ಲಿ ಅಂತ ನಾವು ಅರ್ಥ ಮಾಡ್ಕೊಳಕ್ ಆಗೋದಿಲ್ಲ. ಅಂತಹ ಅದ್ಭುತವಾದ ಶಕ್ತಿ ನಮ್ಮಲ್ಲೇ ಇರ್ಬೇಕಾದ್ರೆ, ಸ್ವತಃ ಪರಮೇಶ್ವರಿ ನಮ್ಮಲ್ಲೇ ಇರ್ಬೇಕಾದ್ರೆ, ಈ ದೇಹನೇ ಒಂದು ಯಂತ್ರ ಆಗಿರ್ಬೇಕಾದ್ರೆ, ಈ ಯಂತ್ರದಲ್ಲಿ ಅಡಕವಾಗಿರ್ತಕ್ಕಂಥ ಶಕ್ತಿ ಎಂತದ್ದು, ಅದರ ಮಹಿಮೆ ಎಂತದ್ದು, ನಾವು ಯಾತಕ್ಕೋಸ್ಕರ ಈ ಭೂಮಿ ಮೇಲೆ ಹುಟ್ಟಿದ್ದೀವಿ, ನಮ್ಮ ಒಂದು ಪರ್ಪಸ್ ಏನು ಅನ್ನೋದೆಲ್ಲವನ್ನು ಸಹ ತಿಳ್ಕೊಳ್ಬೇಕು ಪ್ರತಿಯೊಬ್ರು. ಯಾವ ಕಾರಣಕ್ಕೂ ಅದನ್ನು ವ್ಯರ್ಥವಾಗಿ ಕಳೆದು ಹಾಗೆ ಹೋಗ್ಬಾರ್ದು. ಮನುಷ್ಯ ಜೀವನ ಬಂದಿರೋದೇ ಅನನ್ಯವಾದ ಜ್ಞಾನ ಶಕ್ತಿಯನ್ನ ಪಡ್ಕೊಳ್ಳೋದಕ್ಕೆ. ಇಂತಹ ಅದ್ಭುತವಾದ ಧ್ಯಾನದ ಸಮಯ ನವರಾತ್ರಿಗಳಲ್ಲಿ antarmana ದಲ್ಲಿ ನಡೀತಾ ಇರುತ್ತೆ. ಎಷ್ಟೊಂದು ಜನ ಅದ್ಭುತಗಳನ್ನ ನೋಡಿದ್ದಾರೆ, ಅನನ್ಯವಾದ ಶಕ್ತಿಯನ್ನ ತುಂಬಿಕೊಂಡಿದ್ದಾರೆ. ಒಳಗಡೆ ಇರ್ತಕ್ಕಂತಹ ಅಂತಹ ಅದ್ಭುತ ಶಕ್ತಿಯನ್ನ ಪ್ರತಿಯೊಬ್ಬರು ಸಹ ಅರಿವಿಗೆ ತಂದ್ಕೊಳ್ಬೇಕು, ಅನುಭವ ಪಡ್ಕೊಳ್ಬೇಕು, ಅದನ್ನು ಜೀವನದಲ್ಲಿ ರೂಢಿಸ್ಕೊಳ್ಬೇಕು, ಎಲ್ಲವನ್ನು ಸಹ ಒಳ್ಳೇದ್ ಮಾಡ್ಕೊಳ್ಬೇಕು. ಇನ್ನು ಯಾವತ್ತು ಯಾವ ಚಿಂತೆನೂ ಕಾಡಬಾರ್ದು, ಯಾವ ಕಷ್ಟಗಳು ಅವ್ರಿಗೆ ಬರಬಾರ್ದು. ಅಂತಹ ಅದ್ಭುತ ಶಕ್ತಿ ಒಳಗಡೆನೆ ಇರ್ಬೇಕಾದ್ರೆ ಇನ್ಯಾವುದಕ್ಕೂ ಕೊರಗು ಅನ್ನೋದಿರ್ಬಾರ್ದು. ಜೀವನನ ಅತ್ಯದ್ಭುತವಾಗಿ ನೋಡ್ಬೇಕು. ಈ ತರದ್ದು ಜೀವನನು ಇದೆಯಾ, ಈ ತರ ಒಂದು ಮಗ್ಗುಲಿನಲ್ಲಿ ನಾವು ಆಲೋಚನೆ ಮಾಡ್ಲೇ ಇಲ್ವಲ್ಲ, ಈ ಅಂಗಲೆಲ್ಲ ನೋಡ್ಲೇ ಇಲ್ವಲ್ಲ ಜೀವನನ ಅನ್ನೋದನ್ನ antarmana ಈ ಧ್ಯಾನದ ತರಗತಿಗಳಲ್ಲಿ ತೋರಿಸ್ತಕ್ಕಂಥದ್ದು. ಇದು ಸಾಕ್ಷಾತ್ ಲಲಿತಾ ಪರಮೇಶ್ವರಿಯ ಅನುಗ್ರಹದಿಂದಲೇ ನಡೀತಕ್ಕಂಥದ್ದು. ದೇವಾನುದೇವತೆಗಳು, ಗುರುಗಳು, ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಕಾಳಿಯ ಪೂರ್ಣ ಆಶೀರ್ವಾದ ಈ ದಿನಗಳಲ್ಲಿ ಇರುತ್ತೆ.
ಪ್ರತಿಯೊಬ್ರು ಅನುಭವವನ್ನ ಪಡ್ಕೊಳ್ಬೇಕು. ಲಲಿತಾ ದೇವಿಯ ಆ ಅನುಗ್ರಹ ಎಷ್ಟುವರೆಗೂ ಇರುತ್ತೆ ಅನ್ನೋದಾದ್ರೆ ಅದನ್ನ ಅನುಭವಿಸಿದ್ರೆ ಹೇಳ್ಬೇಕಾಗುತ್ತೆ, ಅಷ್ಟು ಅದ್ಭುತವಾಗಿರುತ್ತೆ. ತಾಯಿಯ ಕೃಪೆಗೆ ಪ್ರತಿಯೊಬ್ರು ಒಳಗಾಗ್ಬೇಕು. ಒಂದೊಂದು ಮನೆಯಲ್ಲಿ ಒಬ್ಬೊಬ್ಬರಾದ್ರೂ ಲಲಿತಾ ಸಹಸ್ರನಾಮನ ಹೇಳ್ಬೇಕು, ಲಲಿತೆಯ ಚರಿತ್ರೆಯನ್ನ ತಿಳ್ಕೊಳ್ಬೇಕು, ಆಕೆಯ ಅದ್ಭುತ ಲೀಲೆಗಳನ್ನ, ಆಕೆಯ ಸೌಂದರ್ಯವನ್ನ, ಆಕೆಯ ವರ್ಣನೆಯನ್ನ ಪ್ರತಿಯೊಬ್ರು ಮಾಡ್ಲೇಬೇಕು. ಇರ್ತಕ್ಕಂಥ ಕಷ್ಟ, ಸಮಸ್ಯೆ, ಅಡ್ಡಿ, ಆತಂಕ, ಹಣ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು ಏನೇನ್ ಏನೇನ್ ಏನೇನಿರುತ್ತ ಅದೆಲ್ಲವನ್ನ ದೂರ ಮಾಡ್ಕೊಳ್ಬೇಕು. ಅದ್ರಲ್ಲಿ ಬಂದಿರ್ತಕ್ಕಂಥ ಒಂದೊಂದು ನಾವು ಅಷ್ಟು ವಿಶೇಷವಾಗಿರ್ತಕ್ಕಂಥದ್ದು. ಈ ನವರಾತ್ರಿಯಲ್ಲಿ ಪ್ರತಿಯೊಬ್ರು ಲಲಿತಾ ಸಹಸ್ರನಾಮ ಪಾರಾಯಣ ಮಾಡಿ, ದುರ್ಗಾ ಸಪ್ತಶತಿ ಪಾರಾಯಣ ಮಾಡಿ, ದೇವಿ ಮಹಾತ್ಮೆಯನ್ನ ಓದಿ, ತಾಯಿ ಸರಸ್ವತಿ ಮಾತೆಯ ಜಪವನ್ನ ಮಾಡಿ ಪ್ರತಿಯೊಬ್ಬರು ಮಾಡ್ಲೇಬೇಕು. ಮಕ್ಕಳಿಗೆ ಸಪ್ತಮಿಯ ದಿನ ಮಂತ್ರ ದೀಕ್ಷೆಯನ್ನು ಸಹ ಮಾಡ್ತಾ ಇದ್ದೀವಿ. ಯಾರೆಲ್ಲ ಮಕ್ಕಳಿರ್ತಾರೋ ಅವರೆಲ್ಲರೂ ಸಹ ಮಂತ್ರ ದೀಕ್ಷೆಯನ್ನ ಪಡ್ಕೊಳ್ಬಹುದು. antarmana ವನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ನಂಬರ್ ಬರ್ತಾ ಇದೆಯಲ್ಲ, ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಮಕ್ಕಳಿಗೆ ಮಂತ್ರ ದೀಕ್ಷೆಯನ್ನ ತಗೊಳ್ಳಿ. ಹಾಗೆ ಲಲಿತಾ ಪಂಚಮಿ ದಿನ ಲಲಿತಾ ಸಹಸ್ರನಾಮದಲ್ಲಿ ಪಾರಾಯಣದಲ್ಲಿ ಭಾಗಿಯಾಗಿ ಅಮ್ಮನವರ ಕೃಪೆಗೆ ಒಳಗಾಗೋಣ. ದೇಶ ಸುಭಿಕ್ಷವಾಗಿರಲಿ, ಎಲ್ಲರಲ್ಲೂ ಇರ್ತಕ್ಕಂತಹ ತೊಂದರೆಗಳು ನಿವಾರಣೆ ಆಗ್ಲಿ, ಸದಾ ತಾಯಿಯ ಕೃಪೆ ಪ್ರತಿಯೊಬ್ಬರಿಗೂ ಇರ್ಲಿ ಅಂತ ಪ್ರಾರ್ಥನೆಯನ್ನ ಮಾಡ್ತೀವಿ. ನಿಮ್ಮ ಆಶೀರ್ವಾದ, ನಿಮ್ಮ ಹಾರೈಕೆ ನಮಗೂ ಸಹ ಇರ್ಲಿ. ಹೀಗೆ ಎಲ್ಲವನ್ನು ಇನ್ನೂ ಅತ್ಯದ್ಭುತವಾದ ಜ್ಞಾನವನ್ನ ಪಡ್ಕೊಳ್ಳೋದಕ್ಕೆ, ಅನುಭವ ಅನುಭವಗಳನ್ನ ಪಡ್ಕೊಳ್ಳೋದಕ್ಕೆ ನಿಮ್ಮ ಪ್ರೀತಿ ನಮ್ಮ ಮೇಲೆ ಸದಾ ಇರ್ಲಿ. ಸೊ ಎಷ್ಟೆಷ್ಟು ಜನಕ್ಕೆ ಇದು ಸಾಧ್ಯವಾಗುತ್ತೆ ಅಷ್ಟಷ್ಟು ಜನಕ್ಕೆ ಇದನ್ನ ಹೇಳ್ತಾ ಇರಿ. ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಬೇಕು, ಪ್ರತಿಯೊಬ್ಬರು ಮಾಡ್ಬೇಕು. ಸಮಯ ಇಲ್ಲ ಅಂತ ಹೇಳ್ಬೇಡಿ. ಕಾಂಟ್ಯಾಕ್ಟ್ ಮಾಡಿ ಪ್ರತಿಯೊಬ್ಬರು ಸಹ ತಿಳ್ಕೊಂಡು ಭಾಗವಹಿಸಿ ತಾಯಿಯ ಪೂರ್ಣ ಆಶೀರ್ವಾದಕ್ಕೆ ಎಲ್ಲರೂ ಒಳಗಾಗೋಣ.